ಹಾಯ್ ನಾನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Naturespirit nine at Kannada ಚಾನಲಿನ ಪರವಾಗಿ welcome ಅನ್ನ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ದಿನದ ಕಾನ್ಸೆಪ್ಟ್ ಏನು ಅಂದ್ರೆ, ಜನವರಿ ತಿಂಗಳಲ್ಲಿ ನಡೆಯುವಂತಹ ಪ್ರಮುಖವಾದ ಘಟನೆಗಳು ಯಾವುದು, ಯಾ ವರ್ಷದ ಮೊದಲ ತಿಂಗಳಾಗಿರುವಂತಹ ಜನವರಿ ತಿಂಗಳಲ್ಲಿ ಯಾವೆಲ್ಲ ಪ್ರಮುಖವಾದಂತಹ ಘಟನೆಗಳು ನಿಮ್ಮ ಜೀವನದಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಹಾಗೇನೆ ಪೆಂಡೆಂಟ್ ಗಳನ್ನ ಕೇಳಿದ್ರಿ, ಅದೆಲ್ಲವೂ ಕೂಡ ಬರ್ತಾ ಇದೆ, ಅದೆಲ್ಲವನ್ನ ಕೂಡ ನಿಮ್ಗೆ ಪೋಸ್ಟ್ ಮಾಡ್ತೀನಿ. ಮತ್ತೆ ಯಾರೆಲ್ಲ ನಮ್ಮ ಚಾನಲ್ನಲ್ಲಿ ಬ್ರಾಸ್ಲೆಟ್ ಅನ್ನ ತಗೋತಾ ಇದ್ದೀರಾ ಅವರಿಗೆಲ್ಲ ಖಂಡಿತವಾಗಿಯೂ ಆದಷ್ಟು ಬೇಗ ಬ್ರಾಸ್ಲೆಟ್ಸ್ಗಳು ನಿಮ್ಮ ಕೈ ತಲುಪಲಿದೆ ಅಥವಾ ನಿಮ್ಮ ಹತ್ರ ಬರ್ತಾ ಇದೆ ಅಂತ ಹೇಳ್ತಾ ನಾನು ರೀಡಿಂಗಿನ ಕಡೆ ಬರ್ತೀನಿ. ಸೊ ರೀಡಿಂಗ್ಗಳನ್ನ ತಗೊಳ್ಳುವಾಗ ನೀವೇನ್ ಮಾಡ್ಬೇಕಲ್ವಾ, ಆಪ್ಷನ್ಸ್ ಅನ್ನ ತಗೋಬೇಕಲ್ವಾ. ಸೊ ಆಪ್ಷನ್ಸ್ಗಳು ನಿಮ್ಮ ಎದುರಿಗೆ ಬರ್ತಾ ಇದೆ. ಸೊ ಲಾಕ್ ಅನ್ನ ಆಪ್ಷನ್ ಆಗಿ ಕೊಟ್ಟಿದ್ದೇನೆ, number one, number two, number three ಅನ್ನ ಕೊಟ್ಟಿದ್ದೇನೆ. ಸೊ ಯಾರಿಗೆಲ್ಲ ಒನ್ ಆಯ್ಕೆ ಇಷ್ಟ ಆಗುತ್ತೋ ಅವರು ಒನ್ ಟೂ ತ್ರೀ ನಂಬರ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಜನವರಿ ತಿಂಗಳಲ್ಲಿ ನಡೆಯುವಂತಹ ಪ್ರಮುಖ ಘಟನೆಗಳು ಏನು ಅನ್ನೋದ್ರ ಬಗ್ಗೆ ನೀವು ರೀಡಿಂಗ್ಸ್ ಅನ್ನ ತಗೋಬಹುದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನ ತಗೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. So spirits, pile number one, pile number one ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಸೊ ಅವರಿಗೆ ಏನ್ ಹೇಳ್ತೀರಾ ಸ್ಪಿರಿಟ್ಸ್? ಜನವರಿ ತಿಂಗಳಲ್ಲಿ ನಡೆಯುವಂತಹ ಪ್ರಮುಖ ಘಟನೆಯ ಬಗ್ಗೆ ಮಾಹಿತಿಯನ್ನ ಕೊಡೋದಾದ್ರೆ ಯಾವ ವಿಚಾರದ ಬಗ್ಗೆ ಮಾಹಿತಿಯನ್ನ ಕೊಡ್ತೀರಾ ಸ್ಪಿರಿಟ್ಸ್? ಜನವರಿ ತಿಂಗಳಲ್ಲಿ ವರ್ಷದ ಮೊದಲ ತಿಂಗಳು, ಮೊದಲ ತಿಂಗಳು ಹೇಗಿರುತ್ತೆ ಅನ್ನುವಂತಹ ಕುತೂಹಲ ಎಲ್ಲರಿಗೂ ಇರತ್ತೆ. ಸೊ ನೋಡೋಣ. ಓಕೆ, ಸ್ಪಿರಿಟ್ಸ್ಗಳು ಯಾವ ಇನ್ಫಾರ್ಮೇಶನ್ಸ್ ಅನ್ನು ನಿಮ್ಗೆ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. Very good. Okay, so ಮೂರು ಕಾರ್ಡ್ಸ್ಗಳು ಬಂದಿದೆ, ಇನ್ನೊಂದು ಕಾರ್ಡ್ ಅನ್ನ ತಗೋಣ. ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಫ್ಲಿಪ್ಪಿಂಗ್ ಕಾರ್ಡ್ಗಳನ್ನ ತಗೋತಾ ಇರೋದು. ಓಕೆ ಓಕೆ ಸೊ ಇನ್ನೊಂದು ಕಾರ್ಡ್ ಅನ್ನ ತಗೊಂಡ್ಬಿಡೋಣ. ಓಕೆ, ಓಕೆ, ಸೊ ಜನವರಿ ತಿಂಗಳಲ್ಲಿ ಬರುವಂತಹ ಪ್ರಮುಖವಾದಂತಹ ಘಟನೆಗಳಲ್ಲಿ ನಿಮಗೆ ಮೊದಲು ಬರ್ತಾ ಇರುವಂತಹದ್ದು ತುಂಬಾ ಕ್ರಿಯೇಟಿವ್ ಆದಂತಹ ಆಲೋಚನೆಗಳನ್ನ ಮಾಡ್ತೀರಾ ಅನ್ನುವಂತಹ ಒಂದು ಕಾರ್ಡು ಬರ್ತಾ ಇದೆ. ತುಂಬಾ ಕ್ರಿಯೇಟಿವ್ ಆಗಿ ಆಲೋಚನೆಗಳನ್ನ ಮಾಡುವಂತಹದ್ದು, ಮತ್ತೆ ಕೆಲವೊಂದು ರೀತಿಯ ಸರ್ಪ್ರೈಸ್ ಆದಂತಹ ನ್ಯೂಸ್ಗಳು ನಿಮಗೆ ಬರುವಂತಹದ್ದು, ಕೆಲವೊಂದು ವಿಚಾರಗಳು ನಿಮಗೆ ಗೊತ್ತಿಲ್ಲದ ಕೆಲವು ವಿಚಾರಗಳು ಗೊತ್ತಾಗುವಂತಹದ್ದು, ಇದೆಲ್ಲವೂ ಕೂಡ ನಿಮಗೆ ಜಾನ್ವರಿ ತಿಂಗಳಲ್ಲಿ ನಡೆಯುವಂತಹ ಸಾಧ್ಯತೆಗಳಿದೆ. ಸರ್ಪ್ರೈಸ್ ಅನ್ನುವಂತಹ ಕೆಲವೊಂದು ಹ್ಯಾಪಿ ಮೂಮೆಂಟ್ಸ್ಗಳು ಜನವರಿ ತಿಂಗಳಲ್ಲಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸಿಂಗಲ್ಸ್ಗಳಿಗಾಗಿದ್ರೆ ಕೆಲವೊಬ್ಬರಿಗೆ ಪ್ರೀತಿಯ ಆಫರ್ ಬರುತ್ತೆ. ಸಿಂಗಲ್ಸ್ ಅಲ್ಲ ಅನ್ನೋದಾಗಿದ್ರೆ ಬೇರೆಯವರಿಗೆ ಕೆಲವೊಂದು ಆಫರ್ಗಳು ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟು ನಿಮಗೆ ಬಂದಿರುವಂತಹದ್ದು ನೈನ್ ಆಫ್ ವ್ಯಾಂಟ್ ಆಗಿರೋದ್ರಿಂದ ಜನವರಿ ತಿಂಗಳಲ್ಲಿ ನೀವು ಹೆಚ್ಚು ಆಲೋಚನೆಗಳನ್ನ ಮಾಡೋದು ಜಾಸ್ತಿ ಇರತ್ತೆ. ಯಾಕೆ ಅಂದ್ರೆ ನಾನು ಯಾವ ಹೆಜ್ಜೆಗಳನ್ನ ನಾನು ಮುನ್ಮುಂದಕ್ಕೆ ಇಡಬೇಕು, ಯಾವ ಹೆಜ್ಜೆಗಳನ್ನ ಇಟ್ಟರೆ ನನ್ನ ಜೀವನದಲ್ಲಿ ನಾನು ಸುರಕ್ಷಿತವಾಗಿ ಇರೋದಕ್ಕೆ ಸಾಧ್ಯ ಆಗತ್ತೆ, ಮತ್ತೆ ನನ್ನ ಬೌಂಡ್ರೀಸ್ಗಳೇನು, ನಾನು ಹೇಗೆ ನನ್ನ ಸ್ಟ್ಯಾಂಡನ್ನು ತಗೋಬೇಕು, ನನ್ನನ್ನು ನಾನು ಉಳಿಸ್ಕೊಳ್ಳೋದಕ್ಕೋಸ್ಕರ ಏನೆಲ್ಲ ಪ್ರಯತ್ನಗಳನ್ನ ಮಾಡಬೇಕು, ಇದೆಲ್ಲದರ ಬಗ್ಗೆಯೂ ಕೂಡ ನೀವು ಆಲೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಕೆಲವೊಂದು ವಿಚಾರಗಳಲ್ಲಿ ಏನನ್ನೋ ಮಾಡೋದಕ್ಕೆ ಹೋಗ್ತಾ ಇರ್ತೀರಾ, ಆ ಏನನ್ನೋ ಮಾಡೋದಕ್ಕೆ ಹೋಗುವಾಗ ಪ್ರಯತ್ನಗಳನ್ನ ಮಾಡಿ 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 ಸಾಕಾಗಿ ಕೊನೆಯಲ್ಲಿ ನೀವು ಯೋಚನೆ ಮಾಡೋದು ಏನ್ ಮಾಡ್ಬೇಕು, ಯಾವ ದಾರಿ ಇದೆ, ನಾನು ನಾನು ಏನೋ ಒಂದು ಗೋಲನ್ನ ಇಟ್ಕೊಂಡಿದ್ದೀನಿ, ಅದನ್ನ ಅಚೀವ್ ಮಾಡ್ಬೇಕು ಅಂದ್ರೆ ನಾನು ಯಾವ ದಾರಿಯಲ್ಲಿ ಹೋಗ್ಬೇಕು ಅನ್ನುವಂತಹ ಕೆಲವೊಂದು ರೀತಿಯ ಆಲೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿಯೇ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ಬರಿಗೆ ಎಂಪರರ್ ಕಾರ್ಡ್ ಬಂದಿರೋದ್ರಿಂದ ಅಥಾರಿಟೀಸಿನ ವಿಚಾರದಲ್ಲಿ, ಲೀಡರ್ಶಿಪ್ಪಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ನಿಮ್ಮ ಜೀವನದ ಸ್ಟೆಬಿಲಿಟಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ಸ್ಟ್ರಕ್ಚರ್ ಪ್ಲಾನ್ ಅನ್ನ ಮಾಡೋದ್ರ ಮೂಲಕ ನಾನು ನನ್ನ ಪವರ್ ಅನ್ನ ಯೂಸ್ ಮಾಡಲೇಬೇಕು, ನನ್ನ ಪ್ರೊಟೆಕ್ಷನ್ಸಿನ ಕಡೆಗೆ ನಾನು ಗಮನವನ್ನ ಕೊಡ್ಲೇಬೇಕು ಅನ್ನುವಂತಹ ರೀತಿಯ ಮುಂದುವರಿಕೆಯ ಹೆಜ್ಜೆಗಳನ್ನ ಇಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ನಿಮ್ಗೆ ಬರ್ತಾ ಇರುವಂತಹದ್ದು ಕ್ವೀನ್ ಆಫ್ ಪೆಂಟಿಕಲ್ ಆಗಿರೋದ್ರಿಂದ ತುಂಬಾ ಸಪೋರ್ಟಿವ್ ಆಗಿರುವಂತಹದ್ದು, ಆ ಒಂದು ರೀತಿಯ ಕೆಲಸಗಳನ್ನ ಮಾಡುವಾಗ ತುಂಬಾ ಆಲೋಚನೆಗಳನ್ನ ಮಾಡಿ ಕೆಲಸಗಳನ್ನ ಮಾಡುವ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹ ಕೆಲವೊಂದು ಪ್ರಮುಖ ಘಟನೆಗಳು ನಡೆಯುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ಯಾವುದೋ ಕೆಲವು ಪ್ರೀತಿಯ ಆಫರ್ಗಳಿರಬಹುದು, ಅಥವಾ ನಿಮ್ಮ ಜೀವನದಲ್ಲಿ ನಿಮ್ಮ ಸಿಚುಯೇಷನ್ಸ್ಗಳಿಗೆ ತಕ್ಕ ಹಾಗೆ ಕೆಲವೊಂದು ಆಫರ್ಗಳು ಬಂದ್ರೂ ಕೂಡ ನೀವು ಅದರ ಕಡೆಗೆ ಗಮನವನ್ನ ಕೊಡದೇ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಎಷ್ಟೋ ವಿಚಾರಗಳಲ್ಲಿ ಬೋರ್ ಆಗ್ತೀರಾ, ಬೇಜಾರಾಗ್ತೀರಾ, ಏನನ್ನೋ ಪ್ರಯತ್ನವನ್ನ ಮಾಡ್ತಿರ್ತೀರಾ, ಅದು ಕರೆಕ್ಟಾಗಿ ಆಗದೆ ಇದ್ದಾಗ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತೀರಾ. ಬರುವಂತಹ ಆಫರ್ಗಳನ್ನ ಬಿಟ್ಟು ನಾನೇನನ್ನೋ ಮಾಡ್ಲೇಬೇಕು ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡಿ ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇದೆ. ಹಾಗಿದ್ರೆ ಪೈಲ್ ನಂಬರ್ ಒನ್ ಒನ್ ಅವರಿಗೆ ಒಂದು ಲಾಸ್ಟ್ ಕಾರ್ಡ್ ಅನ್ನ ಕೊಡೋದಾದ್ರೆ ಯಾವ ಕಾರ್ಡ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಜನವರಿ ತಿಂಗಳ ಪ್ರಮುಖ ಘಟನೆಯ ಬಗ್ಗೆ ಪ್ರಮುಖ ಘಟನೆಯ ಬಗ್ಗೆ ಹೇಳೋದಾದ್ರೆ ಟೂ ಆಫ್ ಕಪ್ ನಿಮ್ಗೆ ರಿವರ್ಸ್ ಆಗಿ ಬರ್ತಾ ಇದೆ. ನಿಮ್ಮನ್ನ ನೀವು ಉಳಿಸ್ಕೊಳ್ಳೋ ಕಡೆಗೆ, ನಿಮ್ಮನ್ನ ನೀವು ಸುರಕ್ಷತೆ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ. ಯಾಕಂದ್ರೆ ಇದರಲ್ಲಿ ಸಾಮರಸ್ಯ ಅನ್ನೋದಾಗ್ಲಿ, ಹೊಂದಾಣಿಕೆ ಅನ್ನೋದಾಗ್ಲಿ ಜನವರಿ ತಿಂಗಳಲ್ಲಿ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ರೆಪ್ರೆಸೆಂಟ್ ಆಗ್ತಾ ಇಲ್ಲ. ಮತ್ತೆ ಕೆಲವೊಂದು ಜೀವನದಲ್ಲಿ ನಿಮ್ಮ ಜೀವನದಲ್ಲಿ ಎಂಟ್ರಿ ಆಗುವಂತಹ ವ್ಯಕ್ತಿಗಳನ್ನ ನೀವು ಟ್ರಸ್ಟ್ ಮಾಡುವಂತಹ ಅಗತ್ಯ ಇಲ್ಲ. ಯಾಕಂದ್ರೆ ಆ ವ್ಯಕ್ತಿಗಳು ನಂಬಿಕೆಗೆ ಅರ್ಹ ಆಗದೆ ಇಲ್ಲದೆ ಇರುವಂತಹ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಎಂಟ್ರಿ ಕೊಟ್ಟು ಅವರು ಕೆಲವೊಂದು ರೀತಿಯ ಮೂಮೆಂಟ್ಸ್ ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳಿರತ್ತೆ. ಕೆಲವೊಂದು ರೀತಿಯ ಪ್ರೀತಿಯ ವಿಚಾರದಲ್ಲಿ ಆದ್ರೂ ಕೂಡ ಬ್ರೇಕಪ್ಸ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಥವಾ ನೀವು ಮುಂದುವರಿಕೆಗಳನ್ನ ಮಾಡ್ಬೇಕಾಗಿರೋ ವಿಚಾರಗಳಲ್ಲಿಯೂ ಕೂಡ ಕೆಲವೊಂದು ರೀತಿಯ ಅಡೆತಡೆಗಳಿರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂತಹ ಸಂದರ್ಭದಲ್ಲಿ ನಿಮ್ಗೆ ಒಂದು ರೀತಿಯ ಟೆನ್ಷನ್ಗಳಾಗುವಂತಹದ್ದು ಮತ್ತೆ ಕಮ್ಯುನಿಕೇಶನ್ಸ್ಗಳು ಸರಿಯಾಗಿ ಸಿಗದೇ ಇರೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಯಾವುದೇ ಹೆಜ್ಜೆಗಳನ್ನ ಇಡ್ತಾ ಇದ್ರು ಕೂಡ ನೀವು ಬಹಳಷ್ಟು ಆಲೋಚನೆಗಳನ್ನ ಮಾಡಿ ಇಡ್ತಾ ಇರ್ತೀರಾ, ಆದ್ರೆ ಮೂಮೆಂಟ್ಸ್ ಗಳಲ್ಲಿ ಸ್ವಲ್ಪ ಇಂಬ್ಯಾಲೆನ್ಸ್ ಗಳಾಗ್ತಾ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ನಿಮಗೆ ಕೆಲವೊಂದು ರೀತಿಯ ಅಸಮಾಧಾನಗಳು ಆಗುವಂತಹದ್ದು ಅಥವಾ ನಂಬಿಕೆಗೆ ಅರ್ಹ ಇಲ್ಲದ ವ್ಯಕ್ತಿಗಳು ಕೆಲವೊಂದು ವಿಚಾರಗಳಲ್ಲಿ ಇನ್ವಾಲ್ವ್ ಆಗೋದ್ರಿಂದ ಸ್ವಲ್ಪ ನೀವು ಆಲೋಚನೆಗಳನ್ನ ಮಾಡಿ ಮುಂದಕ್ಕೆ ಹೆಜ್ಜೆ ಇಡಬೇಕು ಅನ್ನುವಂತಹ ಕೆಲವು ಮೂಮೆಂಟ್ಸ್ ಗಳನ್ನ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Okay, ಯಾರೆಲ್ಲ ಪೈಲ್ ನಂಬರ್ ಟೂ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಜನವರಿ ತಿಂಗಳಲ್ಲಿ ನಡೆಯುವಂತಹ ಪ್ರಮುಖವಾದಂತಹ ಘಟನೆಗಳು ಯಾವುದು ಅನ್ನೋದನ್ನ ನೋಡೋಣ. Okay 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 one two three ಕಾರ್ಡ್ಸ್ಗಳು ಬಂದಿದೆ. ಇನ್ನೊಂದು ಕಾರ್ಡ್ ಕೊಡಿ ಸ್ಪಿರಿಟ್ಸ್.
Okay, so pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಪ್ರಮುಖವಾದಂತಹ ಘಟನೆಗಳು ಅಂದ್ರೆ ನೀವು ತುಂಬಾ ಹಾರ್ಡ್ ವರ್ಕ್ಗಳನ್ನ ಮಾಡುವಂತಹದ್ದು, ಡಿಸಿಪ್ಲಿನಿನ ವಿಚಾರಗಳಲ್ಲಿ ತುಂಬಾ ಗಮನವನ್ನ ಕೊಡ್ತಾ ಇರುವಂತಹದ್ದು, ಸತ್ಯವನ್ನ ತಿಳ್ಕೊಳ್ಳೋ ಕಡೆಗೆ ಹೆಚ್ಚು ಮೂಮೆಂಟ್ಸ್ ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಜನವರಿ ತಿಂಗಳಲ್ಲಿ ಮೆಂಟಲ್ ಕ್ಲಾರಿಟಿಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತೀರಾ. ಅಥಾರಿಟೀಸಿನ ವಿಚಾರದಲ್ಲಿರ್ಬೋದು, ಅಥವಾ ಲೀಡರ್ಶಿಪ್ಪಿನ ವಿಚಾರದಲ್ಲಿ ಇರ್ಬೋದು, ಅಥವಾ ಸತ್ಯವನ್ನ ತಿಳ್ಕೊಳ್ಳುವಂತಹ ವಿಚಾರದಲ್ಲಿರ್ಬೋದು, ಬಹಳಷ್ಟು ಸ್ಟ್ರಿಕ್ಟ್ ಆಗಿ ಕೆಲವು ಮೂಮೆಂಟ್ಸ್ ಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನೆಕ್ಸ್ಟ್ ನಿಮ್ಗೆ ಹೊಸ ಪ್ರಾಜೆಕ್ಟ್ಸಿನ ಬಗ್ಗೆ ನೀವು ಹೆಚ್ಚು ಗಮನವನ್ನ ಕೊಡ್ತೀರಾ. ಅಂದ್ರೆ ಹೊಸ ಹೊಸ ಕೆಲಸಗಳನ್ನ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಹೆಚ್ಚು ಗಮನವನ್ನ ಕೊಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ಬರಿಗೆ ನ್ಯೂ ಬಿಗಿನಿಂಗ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ರೆ, ಅಂದ್ರೆ ನಿಮ್ಮ ಜೀವನದಲ್ಲಿ ಹೊಸದಾಗಿ ಕೆಲವು ವಿಚಾರಗಳನ್ನ, ಮೂಮೆಂಟ್ಸ್ ಗಳನ್ನ ತಗೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಕೆಲವೊಬ್ಬರಿಗೆ ಮಾತ್ರ ನಿಮ್ಮ ಗ್ರೋತಿಗೋಸ್ಕರ ಇರುವಂತಹ ಕೆಲವೊಂದು ಕೆಲಸಗಳನ್ನ ದೊಡ್ಡದಾಗಿ ಮಾಡುವಂತಹ ಆಲೋಚನೆಗಳನ್ನ ಮಾಡ್ತಾ ಇರಬಹುದು. ಬಿಸ್ನೆಸ್ ಅನ್ನ ಮತ್ತಷ್ಟು ಡೆವಲಪ್ ಮಾಡೋಣ ಅನ್ನುವಂತಹ ರೀತಿಯಲ್ಲಿ, ಅಂದ್ರೆ ಯಾವ ಕೆಲಸಗಳನ್ನ ಮಾಡ್ತಾ ಇದ್ದೀರೋ ಅದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಿ ಅದರಲ್ಲಿ ಲಾಭಗಳನ್ನ ಮಾಡ್ಕೋಬೇಕು ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು ಮತ್ತು ಆಲೋಚನೆಗೆ ತಕ್ಕ ಹಾಗೆ ಕೆಲವೊಬ್ಬರಿಗೆ ಆಪರ್ಚುನಿಟೀಸ್ಗಳು ಸಿಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಜನವರಿ ತಿಂಗಳಲ್ಲಿ ನೀವು ಕರೆಕ್ಟ್ ಆಗಿ ಕ್ಲಾರಿಟಿಯ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿ ನಿಮ್ಮ ಗ್ರೋತ್ಗಳ ಕಡೆಗೆ ಗಮನವನ್ನ ಕೊಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನೀವು ಹಲವಾರು ವಿಚಾರಗಳನ್ನ ಒಂಟಿಯಾಗಿ ಕೂತ್ಕೊಂಡು ಆಲೋಚನೆಯನ್ನ ಮಾಡುವಂತಹದ್ದು ಜಾಸ್ತಿ ಇರತ್ತೆ. ಅಂದ್ರೆ ಒಂಟಿಯಾಗಿರುವಂತಹದ್ದು, ಕೆಲವೊಂದು ವಿಚಾರಗಳನ್ನ ಒಂಟಿಯಾಗಿಯೇ ಯೋಚನೆ ಮಾಡ್ಬೇಕು, ಯಾರನ್ನೂ ಕೂಡ ನಂಬಾರ್ದು ಅನ್ನುವಂತಹ ರೀತಿಯಲ್ಲಿ ನೀವು ಹಲವಾರು ರೀತಿಯ ನಿರ್ಧಾರಗಳನ್ನ ಒಂಟಿಯಾಗಿಯೇ ತಗೊಳ್ಳುವಂತಹ ಸಾಧ್ಯತೆಗಳು ಜನವರಿ ತಿಂಗಳಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ನೆಕ್ಸ್ಟ್ ನಿಮ್ಗೆ ಬಂದಿರುವಂತಹದ್ದು ಏಟ್ ಆಫ್ ವ್ಯಾಂಡ್ಸ್ ಆಗಿರೋದ್ರಿಂದ ತುಂಬಾ ಸ್ಪೀಡ್ ಆಗಿ ಕೆಲವು ಆಕ್ಷನ್ಸ್ ಗಳನ್ನ ತಗೋತೀರಾ. ಕೆಲವೊಂದು ಸಡನ್ ಟರ್ನ್ಗಳು ನಿಮ್ಮ ಜೀವನದಲ್ಲಿ ಆಗುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಕೆಲವೊಬ್ಬರಿಗೆ ಏನು ಕಷ್ಟವನ್ನ ಪಟ್ಟಿರ್ತೀರೋ ಆ ಕಷ್ಟಕ್ಕೆ ಪ್ರತಿಫಲವಾಗಿ ಸಡನ್ ಆದಂತಹ ಕೆಲವು ರಿಸಲ್ಟ್ಗಳು ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೋ ಕೆಲವು ವಿಚಾರಗಳಲ್ಲಿ ಕ್ವಿಕ್ ಆಗಿ ಡಿಸಿಷನ್ಸ್ ಅನ್ನ ತಗೊಳ್ಳುವಂತಹದ್ದು. ಹಾಗೇನೆ ಪೈಲ್ ನಂಬರ್ ಟು ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಏರ್ ಟ್ರಾವೆಲ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಟ್ರಾವೆಲ್ ಗಳನ್ನ ಮಾಡುವಂತಹ ಸಾಧ್ಯತೆಗಳನ್ನ ಇಮ್ಮಿಡಿಯೇಟ್ ಆಗಿ ಇದ್ದಕ್ಕಿದ್ದ ಹಾಗೆ ನೀವು ಏರ್ ಟ್ರಾವೆಲ್ ಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೆಲವೊಬ್ಬರಿಗೆ ಮಾತ್ರ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಅಲ್ಲಿಗೆ ನೀವು ಆಲೋಚನೆಗಳನ್ನ ಮಾಡುವಂತಹ ರೀತಿ, ಮಾಡುವಂತಹ ಕೆಲಸದಲ್ಲಿ ಬಹಳ ದೊಡ್ಡದಾದಂತಹ ಪ್ರಮಾಣದಲ್ಲಿ ಮಾಡಿ ಲಾಭಗಳನ್ನ ಮಾಡ್ಕೊಳ್ಳುವಂತಹದ್ದು, ಒಂಟಿಯಾಗಿ ಕೂತು ಆಲೋಚನೆಗಳನ್ನ ಮಾಡಿ ಪ್ರತಿಯೊಂದು ನಿರ್ಧಾರಗಳನ್ನ ತಗೊಳ್ಳುವಂತಹ ಪ್ರಯತ್ನಗಳನ್ನ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ನಿಮ್ಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ.
Go to the next pile number three. ಯಾರೆಲ್ಲ ಪೈಲ್ ನಂಬರ್ ತ್ರೀ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಜನವರಿ ತಿಂಗಳಲ್ಲಿ ನಡೆಯುವಂತಹ ಪ್ರಮುಖ ಘಟನೆಗಳು ಯಾವುದು ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ನೋಡ್ಬೇಡ. Okay, so pile number three ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಯಾವ ಪ್ರಮುಖ ಘಟನೆಗಳು ನಡೆಯುತ್ತೆ? ಓಕೆ ಓಕೆ ಸೊ ಪ್ರಮುಖ ಘಟನೆಗಳ ಸಾಲಿನಲ್ಲಿ ಪೈಲ್ ನಂಬರ್ ತ್ರೀ ಅವರಿಗೆ ಬಂದಿರುವಂತಹದ್ದು ಸಡನ್ ಟ್ವಿಸ್ಟ್ಗಳು, ಸಡನ್ ಚೇಂಜಸ್ಗಳು ನಿಮ್ಮ ಜೀವನದಲ್ಲಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇನ್ನೆರಡು ಕಾರ್ಡ್ಗಳನ್ನ ತಗೊಂಡು ತದನಂತರದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ ಓಕೆ ಇನ್ನೊಂದು ಕಾರ್ಡ್ ಕೊಡಿ ಸ್ಪಿರಿಟ್ಸ್. ಓಕೆ, ಸೊ ನಿಮ್ಮ ಜೀವನದಲ್ಲಿ ನೀವು ಹಲವಾರು ಚೇಂಜಸ್ಗಳನ್ನ ನೀವು ಜಾನ್ವರಿ ತಿಂಗಳಲ್ಲಿ ನೋಡ್ತೀರಾ. ಸಡನ್ ಸಡನ್ ಚೇಂಜಸ್ಗಳಾಗುವಂತಹದ್ದು, ಕೆಲವೊಂದು ವಿಚಾರಗಳಲ್ಲಿ ಆ, ಒಂದು ರೀತಿಯ ಅವೇಕನಿಂಗ್ ಆಗುವಂತಹ ಸಾಧ್ಯತೆಗಳು, ಕೆಲವೊಂದು ಡಿಸ್ಟ್ರಾಕ್ಷನ್ಸ್ ಗಳಿಂದಲೇ ನೀವು ಬಹಳಷ್ಟು ಎಚ್ಚೆತ್ಕೊಳ್ಳುವಂತಹ ಸಾಧ್ಯತೆಗಳನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮ್ಗೆ ಸ್ಟಾರ್ ಕಾರ್ಡ್ ಬಂದಿರೋದ್ರಿಂದ ಹಲವಾರು ವಿಚಾರಗಳಲ್ಲಿ ನೀವು ಸಮಾಧಾನವಾಗಿ ಇರೋ ಕಡೆಗೆ ಮತ್ತೆ ನಿಮ್ಮ ಜೀವನದಲ್ಲಿ ಕೆಲವೊಂದು ರೀತಿಯ ಪಾಸಿಟಿವ್ ಚೇಂಜಸ್ ಗಳನ್ನ ಮಾಡೋ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹದನ್ನ ರೆಪ್ರೆಸೆಂಟ್ ಮಾಡೋದ್ರ ಜೊತೆಗೆ ಜನವರಿ ತಿಂಗಳಲ್ಲಿ ನಿಮಗೆ ಸ್ಟಾರ್ ಕಾರ್ಡ್ ಬಂದಿರೋದ್ರಿಂದ ಕೆಲವೊಂದು ರೀತಿಯ ಪಾಸಿಟಿವ್ ಮೂವ್ಮೆಂಟ್ಸ್ಗಳು ಮತ್ತು ಗುಡ್ ಲಕ್ ಗಳಿರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವು ಕೆಲವೊಂದು ಡಿಸ್ಟ್ರಾಕ್ಷನ್ಸ್ಗಳು ಆದ್ರೂ ಕೂಡ ನಿಮ್ಮ ಜೀವನದಲ್ಲಿ ಕೆಲವೊಂದು ಬೆಳವಣಿಗೆಗಳಾಗುವಂತಹ ಸಾಧ್ಯತೆಗಳು ಇದೆ. ಕೆಲವೊಂದು ಆಪರ್ಚುನಿಟೀಸ್ಗಳಿರಬಹುದು, ವಿಶ್ಫುಲ್ ಥಿಂಕಿಂಗ್ ಗಳನ್ನ ಮಾಡುವ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹದ್ದು, ಮತ್ತೆ ಇಲ್ಯೂಷನ್ಸ್ ಅನ್ನ ಕಡಿಮೆ ಮಾಡಿ ಕರೆಕ್ಟ್ ಆದಂತಹ ರೀತಿಯಲ್ಲಿ ನೀವು ಆಲೋಚನೆಗಳನ್ನ ಮಾಡಿ ಮುಂದುವರೆದ್ರೆ ಖಂಡಿತವಾಗಿಯೂ ನಿಮ್ಗೆ ಕೆಲವೊಂದು ರೀತಿಯ ಪಾಸಿಟಿವ್ ಆದಂತಹ ರೀತಿಯ ಬೆಳವಣಿಗೆಗಳು ಆಗತ್ತೆ. ನೀವು ಕೆಲವೊಂದು ಸಡನ್ ಚೇಂಜಸ್ಗಳು, ಸಡನ್ ಆದಂತಹ ಡಿಸ್ಟ್ರಾಕ್ಷನ್ಸ್ಗಳು ಆದ್ರೂ ಕೂಡ ಅದನ್ನ ಕರೆಕ್ಟ್ ಆಗಿ ನೀವು ಸಿಚುಯೇಷನ್ಸ್ ಗಳನ್ನ ಹ್ಯಾಂಡಲ್ ಮಾಡಿದ್ರೆ ಅಂತಹ ದೊಡ್ಡ ಲಾಸ್ಗಳಾಗ್ಲಿ ಅಥವಾ ನೋವುಗಳಾಗ್ಲಿ ಅಸಮಾಧಾನ ಆಗ್ಲಿ ಆಗಲ್ಲ. ಯಾವಾಗ ನೀವು ಭ್ರಮೆಗಳಲ್ಲಿ ಇರ್ತೀರೋ, ಯಾವಾಗ ಡೇ ಡ್ರೀಮಿನಲ್ಲಿ ಇರ್ತೀರೋ ಅವಾಗಷ್ಟೇ ನಿಮ್ಗೆ ಡಿಸ್ಟ್ರಾಕ್ಷನ್ಸ್ ಗಳಾಗುತ್ತೆ ಹೊರತು ಕೆಲವೊಬ್ರು ಆ ರೀತಿನೇ ಇರ್ತಾರೆ. ಸೊ ಏನಾಗಲ್ಲ ಬಿಡು, ಅವ್ರನ್ನ ನಂಬಹುದು ಬಿಡು, ಇವ್ರನ್ನ ನಂಬಹುದು ಬಿಡು ಅಂತ ಏನೇನೋ ಕೆಲಸಗಳನ್ನ ಮಾಡ್ತಾ ಇರ್ತೀರಾ. ಅಂದ್ರೆ ಅದರಿಂದನೂ ಕೂಡ ಕೆಲವೊಬ್ಬರಿಗೆ ಲಾಸ್ಗಳಾಗತ್ತೆ. ಯಾವಾಗ ಕರೆಕ್ಟ್ ಆಗಿ ಆಲೋಚನೆಗಳನ್ನ ಮಾಡಿ ಮೂವ್ಮೆಂಟ್ಸ್ ಗಳನ್ನ ತಗೋತಿರೋ ಅಥವಾ ಯಾವ ಕೆಲವು ತಪ್ಪುಗಳನ್ನ ನೀವು ಮೇಲಿಂದ ಮೇಲೆ ಮಾಡ್ತಾ ಇರ್ತೀರೋ ಆವಾಗ ಕೆಲವೊಂದು ರೀತಿಯ ಅವೇಕ್ನಿಂಗ್ಗಳು ಜನವರಿ ತಿಂಗಳಲ್ಲಿ ಆಗುವಂತಹ ಸಾಧ್ಯತೆಗಳು ಪೈಲ್ ನಂಬರ್ ತ್ರೀ ಅವರಿಗೆ ಇದೆ. ಆ ಅವೇಕ್ನಿಂಗ್ ಗಳಿಂದ ನೀವು ಹೆಚ್ಚು ರೀತಿಯ ಚೇಂಜಸ್ಗಳು ನಿಮ್ಮಲ್ಲಿ ಆಗತ್ತೆ. ಆ ಹೆಚ್ಚು ಚೇಂಜಸ್ಗಳು ನಿಮ್ಗೆ ಹೆಚ್ಚು ನೋವನ್ನಾಗ್ಲಿ ಅಥವಾ ಸಮಸ್ಯೆಯನ್ನಾಗ್ಲಿ ತಂದು ಕೊಡಲ್ಲ. ಯಾಕಂದ್ರೆ ಅವೇಕ್ನಿಂಗ್ ಯಾವಾಗ ಆಗ್ತಿರೋ, ನೀವು ಯಾವಾಗ ಮುನ್ನೆಚ್ಚರಿಕೆಯ ಕ್ರಮಗಳನ್ನ ವಹಿಸ್ಕೊಂತೀರೋ ಆಗ ನಿಮ್ಗೆ ಒಂದು ರೀತಿಯ ಸಮಾಧಾನ ಅನ್ನೋದು ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ತ್ರೀ ಅವರ ರೀಡಿಂಗ್ ಆಗಿರತ್ತೆ. ಸೊ ಈ ತರಹದ ರೀಡಿಂಗ್ ನಿಮ್ಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಹಾಗೇನೆ ಯಾರಿಗೆಲ್ಲ ವೀಕೆಂಡ್ಸಿನಲ್ಲಿ ಫ್ರೀ ರೀಡಿಂಗಿಗೆ ಎಂಟ್ರಿಯನ್ನ ಪಡ್ಕೊಳ್ಳುವಂತಹ ಆಸಕ್ತಿ ಇದೆಯೋ ಅವರೆಲ್ಲರೂ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರುಗಳನ್ನ ನೋಂದಾಯಿಸ್ಕೊಳ್ಳಿ. ಭಾನುವಾರದಲ್ಲಿ ಬರುವಂತಹ ಒಂದು ಲಕ್ಕಿ ಡಿಪ್ಪಿನಲ್ಲಿ ನಿಮ್ಮ ಹೆಸರು ಬಂದಿದ್ರೆ ಖಂಡಿತವಾಗಿಯೂ ನಾನು ನಿಮಗೆ ಒಂದು ಪ್ರಶ್ನೆಯ ಫ್ರೀ ರೀಡಿಂಗ್ ಅನ್ನ ಕೊಡ್ತೀನಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ನಾನು ಮತ್ತೊಮ್ಮೆ ಬರೋವರೆಗೂ take care and bye.